ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇದು ಬೆಳಗಿನ ರಂಗೋಲಿಯನ್ನು ನೋಡ್ಕೊಂಬರೋಣ. ತುಂಬ ಈಸಿಯಾಗಿ, ಸಿಂಪಲಾಗಿ, ಬ್ಯೂಟಿಫುಲ್ ಆಗಿರುವಂಥ ರಂಗೋಲಿಯನ್ನು ಯಾರು ಬೇಕಾದರೂ ಹಾಕ್ಬೋದು, ಅಷ್ಟು ಈಸಿಯಾಗಿ ಇರುತ್ತೆ. ಆಮೇಲೆ ಎಲ್ಲ ಮುಗಿದ್ಮೇಲೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ನಾನು ಒಂದು ಕೆಂಪು ಬಣ್ಣದ ರಂಗೋಲಿಯನ್ನು ಹಾಕ್ತೀನಿ ಕೊನೆಯಲ್ಲಿ. ಆ ರಂಗೋಲಿಯನ್ನು ನಾನು ಮನೇಲೇ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಸಾತ್ವಿಕ್ ಲೈಫ್ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸರ್ವಧರ್ಮಾನ್ ಪರಿತ್ಯಜ ಮಾಮೇಕಂ ಶರಣಂ ವ್ರಜ ಸರ್ವ ಪಾಪೇಭ್ಯೋ ಮೋಕ್ಷ ಈಶಾಮಿ ಶಾಶುಚ ಅಂತ ಭಗವದ್ಗೀತೆಯಲ್ಲಿ ಭಗವಂತ ತಿಳಿಸಿದ್ದಾರೆ. ಇದರ ಅರ್ಥ ಇಷ್ಟೇ ಆಗಿದೆ. ಸರ್ವಧರ್ಮಗಳನ್ನು ತ್ಯಾಗ ಮಾಡಿ ಮಾಂ ಏಕಂ ಅಂದರೆ ನಾನು ಒಬ್ಬನನ್ನೇ, ನನ್ನ ಒಬ್ಬನನ್ನೇ ನೆನಪು ಮಾಡು, ನನ್ನೊಬ್ಬನಿಗೆ ಶರಣಾಗು, ನೀನು ಮಾಡಿರುವ ಎಲ್ಲ ಪಾಪಗಳಿಂದ ನಿನಗೆ ಮೋಕ್ಷ ಸಿಗುತ್ತದೆ ಅಂತ ತಿಳಿಸಿದ್ದಾರೆ. ಅಂದರೆ ಭಗವಂತನನ್ನು ಒಬ್ಬರೇ ಅಲ್ವಾ, ಭಗವಂತ ಎಲ್ಲರಿಗೂ ಭಗವಂತ ಒಬ್ಬರೇ, ಅವರೇ ಜ್ಯೋತಿ ಬಿಂದು ಸ್ವರೂಪ, ನಿರಾಕಾರ ಸ್ವರೂಪ, ದೇಹ ಇಲ್ಲ, ಆಕಾರ ಇಲ್ಲ, ಬಿಂದು ರೂಪದಲ್ಲಿ ನಿರಾಕಾರ ಸ್ಥಿತಿಯಲ್ಲಿ ಇದ್ದಾರೆ. ಜ್ಯೋತಿರು ಬಿಂದು ಅಂತಾರೆ, ಅಲ್ಲ ಏಕ್ ನೂರ್ ಅಂತಾರೆ. ಇನ್ನು ಬುದ್ಧ ಜ್ಯೋತಿ ಬಿಂದು, ಜ್ಯೋತಿ ಅಂತ ಕರೀತಾರೆ. ಹಾಗೆಯೇ ಗುರು ನಾನಕ್ ಅವರು ಏಕ್ ಓಂಕಾರ್ ನಿರಾಕಾರ್ ಅಂತಾರೆ. ಬಸವಣ್ಣನವರು ಓಂ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಎಲ್ಲದರದ್ದು ಅರ್ಥ ಒಂದೇ ಆಗಿದೆ. ಹಾಗೆಯೇ ಯೇಸು ಕ್ರಿಸ್ತ ಗಾಡ್ is light, light ರೂಪದಲ್ಲಿ ಇದ್ದಾರೆ, ಬೆಳಕಿನ ಹಾಗೆ ಇದ್ದಾರೆ ಅಂತ. ಪ್ರತಿ ಧರ್ಮದವರು ಹೇಳುವುದು ಒಂದೇ, ಭಗವಂತ ಒಬ್ಬರೇ. ನೋಡೋದಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕರೆದ್ರು. ಒಬ್ಬ ಒಬ್ಬ ಪರಮಾತ್ಮನನ್ನೇ ಕರೆದ್ರು. ಒಬ್ಬರು ನಿರಾಕಾರ ಅಂದರೆ ಆಕಾರನೇ ಇಲ್ಲ, ಒಬ್ಬರು ಹೇಳಿದರು ಜ್ಯೋತಿ ಬಿಂದು ಅಂತ, ಇನ್ನೊಬ್ಬರು ಹೇಳಿದರು ಬೆಳಕಿನ ಹಾಗೆ ಇದ್ದಾರೆ ಅಂತ. ಇನ್ನು ಶ್ರೀ ಗುರು ಬಸವಣ್ಣನವರು ಹೇಳಿದರು ಭಗವಂತ ಓಂಕಾರೇಶ್ವರ ಆಗಿದ್ದಾರೆ ಅಂತ. ಅಂದರೆ ಭಗವಂತ ಇರುವ ಏನು ಪರಮಧಾಮ ಆಕಾಶದಲ್ಲಿದೆ ಅಲ್ವಾ, ಅಲ್ಲಿ ಓಂ ಅನ್ನೋ ಧ್ವನಿ ಕೇಳಿಸುತ್ತೆ ಪರಮಧಾಮದಲ್ಲಿ, ಬ್ರಹ್ಮಾಂಡದಲ್ಲಿ. ಹಾಗಾಗಿ ಓಂಕಾರನಾದ ಅಂತ ಕರೆದ್ರು. ಸೊ ಎಲ್ಲರಿಗೂ ಭಗವಂತ ಒಬ್ಬರೇ. ನಾವು ಏನು ನನ್ನ ಧರ್ಮ, ನಾನು ನನ್ನದು ಅನ್ನೋದು ಏನಿದೆ ಅಲ್ವಾ, ಎಲ್ಲವನ್ನೂ ತ್ಯಾಗ ಮಾಡಿ ಭಗವಂತನ ಒಬ್ಬರಿಗೆ ಶರಣಾಗುವುದರಿಂದ, ಅವರ ನೆನಪನ್ನು ಮಾಡುವುದರಿಂದ ನಾವು ಮಾಡಿರುವ ಎಲ್ಲ ಪಾಪಕರ್ಮಗಳು ಭಸ್ಮವಾಗುತ್ತೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ನೆನಪು ಮಾಡು, ಭಗವಂತನನ್ನು ನೆನಪು ಮಾಡುವ ವಿಧಿ ಹೇಗೆ ಅಂತ ನಾನು ಮುಂದಿನ ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ಈ ಕೆಂಪು ರಂಗೋಲಿಯನ್ನು ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಈ food colour red orange, orange red ಅಂತ ಫುಡ್ ಕಲರ್ ಇತ್ತು, ತೊಗೊಂಡಿದ್ದೆ. ಸ್ವಲ್ಪ ಕೂಡ ಅಡುಗೆಗೆ ಅದನ್ನು ಯೂಸ್ ಮಾಡಲೇ ಇಲ್ಲ, ಮನಸ್ಸು ಬರಲಿಲ್ಲ, ಕೆಮಿಕಲ್ ಅನ್ನಿಸ್ತು ಅಡುಗೆಗೆ ಹಾಕೋದಕ್ಕೆ. ಹಾಗಾಗಿ ಅದನ್ನು ಏನು ಮಾಡಿದೆ, ವೇಸ್ಟ್ ಮಾಡೋದೇನು ಅಂದ್ಬಿಟ್ಟು ವೈಟ್ ರಂಗೋಲಿ ಜೊತೆಗೆ ಆ ಕೆಂಪು ಬಣ್ಣವನ್ನು ಹಾಕಿ ಸ್ವಲ್ಪ ಕಲಸಿದೆ. ಅದಾದಮೇಲೆ ಕುಂಕುಮ ಕೂಡ ಸ್ವಲ್ಪ ಇತ್ತು, ಕುಂಕುಮನೂ ಸ್ವಲ್ಪ ಡೇಟ್ ಮುಗಿಯೋಕ್ಕೆ ಬಂದಿತ್ತು, ಅದನ್ನು ಹಣೆಗೆ ಹಚ್ಕೊಳ್ಳೋದ್ರಿಂದ ಮತ್ತೆ ಪಿಂಪಲ್ಸ್ ಆಗಿಬಿಡುತ್ತಲ್ವ, ಹಾಗಾಗಿ ಡೇಟ್ ಮುಗಿಯೋಕ್ಕೆ ಬಂದಿದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಈ ಥರ ರಂಗೋಲಿ ಜೊತೆ ಸೇರಿಸ್ಕೊಂಬಿಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಏನು ಮಾಡಿದೆ, ಎರಡನ್ನೂ ಬಿಳಿ ರಂಗೋಲಿಯಲ್ಲಿ ಸೇರಿಸಿದೆ. ಕಲರ್ ತುಂಬ ಚೆನ್ನಾಗಿ ರೆಡ್ ಆಗಿ ಬಂತು. ನಿಮ್ಮ ಹತ್ರನೂ ಆ ಥರ ಏನಾದರೂ ಡೇಟ್ ಮುಗ್ದೋಗಿದ್ರೆ, ವೇಸ್ಟ್ ಆಗ್ತಾಯಿದ್ರೆ ಕುಂಕುಮ ಮತ್ತು ಫುಡ್ ಕಲರ್ ಯಾವುದಾದ್ರೂ ಅದನ್ನು ವೈಟ್ ರಂಗೋಲಿಗೆ ಸೇರಿಸ್ಕೊಂಡು ನಾವು ರಂಗೋಲಿ ಜೊತೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಿಗಿನಿಂಗಲ್ಲಿ ನಾನು ರಂಗೋಲಿ ಹಾಕಿದ್ನಲ್ವ, ಅದರಲ್ಲಿ ಇದೇ ಬಣ್ಣವನ್ನೇ ನಾನು ಹಾಕಿದ್ದೆ. ಎಂಡಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ವೈಟ್ ಮೇಲೆ ನಾವು ಅದನ್ನ ಹಾಕ್ತೀವಲ್ವ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಹಾಕಿರೋ ರಂಗೋಲಿ ತುಂಬ ಕಳೆ ಬಂದ್ಬಿಡುತ್ತೆ. ಅದಾದಮೇಲೆ ಏನನ್ನು ಒಲೆ ಹಚ್ಚದೇ ಅಡುಗೆ ಬೇಯಿಸ್ದೇ ಊಟವನ್ನು ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಈ ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಯಾವ ಥರ ಅದಕ್ಕೆ ಮೆಥಡ್ ಇರುತ್ತೆ, ನಾವು ಈ ಥರ ಏನಾದ್ರು ಡಯಟ್ ಮಾಡಬೇಕು ಅಂತ ಇತ್ತಂದರೆ. ಹಾಗಾಗಿ ಕೊನೆವರೆಗೂ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದೇ. ನಾನು ಎಲ್ಲವನ್ನು ರೆಡಿ ಮಾಡಿಕೊಂಡು ಆದಮೇಲೆ ಯಾವುದನ್ನು ಯಾವಾಗ ತಿನ್ನಬೇಕು ಅಂತ ಕೂಡ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾನು ಮೊದಲಿಗೆ ಕಾಯಿ ಹಾಲನ್ನು ತಕ್ಕೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿನ ಮೊದಲೇ ಪೀಸ್ ಮಾಡಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರಲ್ಲೇ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಮೊದಲು ಪೇಸ್ಟ್ ಮಾಡಿಕೊಂಡು ಆಮೇಲೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಂಡು ಅದರ ಹಾಲು ತೆಗಿತೀನಿ. ಅದಾದಮೇಲೆ ಮತ್ತೆ ಒಂದು ಸರಿ ಪೇಸ್ಟ್ಗೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು 2 ಸರಿ ಅದನ್ನು ತೆಗಿಬೇಕು. ಆವಾಗ ಎಲ್ಲೂ ವೇಸ್ಟ್ ಆಗದಿರೋ ಹಾಗೆ ನಮಗೆ ಕಾಯಿ ಹಾಲು ಸಿಕ್ಬಿಡುತ್ತೆ. ಈ ಕಾಯಿ ಹಾಲನ್ನು ನಾವು ಸ್ಮೂದಿಗಳಿಗೆಲ್ಲ ಯೂಸ್ ಮಾಡ್ಕೋಬೋದು. ಡೈರಿ ಮಿಲ್ಕ್ ಬರುತ್ತಲ್ವ ಪಾಕೆಟ್ ಹಾಲು, ಅದನ್ನು ಕೂಡ ಬಳಸ್ಬೋದು. ಯಾರಾದರೂ ಅದನ್ನು ಕುಡಿಯಲ್ಲ ಅಂತ ಇತ್ತಂದರೆ, ಡಯಟ್ ಮಾಡಬೇಕು ಅಂತ ಇತ್ತು ಅಂದರೆ, ಆವಾಗ ಈ ಹಾಲನ್ನು ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಇದು ಕೂಡ ಅದರ ಹಾಗೇ ಇರುತ್ತೆ. ಈಗ ಹಾಲು ರೆಡಿ ಆಯಿತು. ಸ್ಮೂದಿ ಮಾಡ್ಕೊಳ್ಳೋದಕ್ಕೆ ಅದೇ ಮಿಕ್ಸಿ ಜಾರಲ್ಲಿ ಒಂದಿಷ್ಟು ಗೋಡಂಬಿ, ಒಂದಿಷ್ಟು ಬದಾಮನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಸ್ಮೂದಿ ಮಾಡ್ಕೋಬೇಕು ಅಂತ ಇತ್ತಂದರೆ ಡ್ರೈ ಫ್ರೂಟ್ಸ್ ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಅಥವಾ ಇಷ್ಟ ಆಗುತ್ತೆ ಅಂದರೆ ಅದನ್ನು ಸೇರಿಸ್ಕೋಬೋದು. ಯಾಕಂದರೆ ಊಟ ಮಾಡ್ತಿರಲ್ಲ ಅಲ್ವಾ, ಆವಾಗ ಎನರ್ಜಿ ಬೇಕಿರುತ್ತೆ. ಸೊ ಅದು ಡ್ರೈ ಫ್ರೂಟ್ಸ್ ಎಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಜಾಸ್ತಿ ಸೇರಿಸೋ ಹಾಗಿರಲ್ಲ. ನಾನು 3 ಜನದ್ದು ಅಷ್ಟು ಅಳತೆನ ನೋಡಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ನೀವೂ ಎಷ್ಟು ಜನಕ್ಕೆ ಮಾಡ್ತೀರಾ, ಒಬ್ಬರಿಗೆ ಎರಡೆರಡಷ್ಟೇ ಹಾಕಬೇಕು. 2 ಬಾದಾಮ್, 2 ಗೋಡಂಬಿ ಈ ಥರ ಅಳತೆ ಮಾಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಈ ಸ್ಮೂದಿಗೆ ಇವತ್ತು ಸಿಂಪಲ್ ಸ್ಮೂದಿ, 1 ಆ್ಯಪಲ್, 2 ಬಾಳೆಹಣ್ಣನ್ನು ಸೇರಿಸ್ಕೊಂಡ್ಬಿಟ್ಟು ನಾನು ಈ ಸ್ಮೂದಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿ ಹಾಲನ್ನೇ ಸೇರಿಸ್ಕೊಳ್ತಾ ಇದ್ದೀನಿ.
ಡೈರಿ ಮಿಲ್ಕ್ ಕೂಡ ಹಾಕ್ಕೋಬೋದು, ಅಥವಾ ಬಾದಾಮ್ ಮಿಲ್ಕ್ ಸಿಗುತ್ತಲ್ವ, ಆಲ್ಮಂಡ್ ಮಿಲ್ಕ್ಸ್ ಅಂತ ಸಿಗುತ್ತಲ್ವ, ಇದೇ ರೀತಿ ಅದನ್ನು ನೆನೆಸಿಟ್ಟು ಗ್ರೈಂಡ್ ಮಾಡಿ ಹಾಲು ತೆಗ್ದಿರ್ತೀವಲ್ವ, ಅದನ್ನು ಕೂಡ ನಾವು ಸೇರಿಸ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಏನು ಹಾಲು ಹಾಕದೆ ಸ್ಮೂದಿ ಮಾಡಿಕೊಂಡ್ರೆ ಅಷ್ಟು ರುಚಿ ಅನಿಸಲ್ಲ, ಹಾಗಾಗಿ ಹಾಲು ಬೇಕೇ ಬೇಕು. ನೋಡಿ, ಮೊದಲು ಈ ಥರ ಆ್ಯಪಲ್ನ ಮತ್ತು ಡ್ರೈ ಫ್ರೂಟ್ಸ್ನ ಅಷ್ಟೇ ಪೇಸ್ಟ್ ಮಾಡಿಕೊಂಡೆ, ಸ್ವಲ್ಪ ಹಾಲು ಹಾಕಿ ಅದಾದಮೇಲೆ ಅದಕ್ಕೆ 2 ಬಾಳೆಹಣ್ಣನ್ನು ಸೇರಿಸ್ಕೊಳ್ತೀನಿ. ಯಾವುದೇ ಸ್ಮೂದಿ ಮಾಡ್ತಾಯಿದ್ರೂ ಕೂಡ ನಮಗೆ ಬಾಳೆಹಣ್ಣು ಇತ್ತಂದರೆ ನ್ಯಾಚುರಲ್ ಸ್ವೀಟ್ ಸಿಕ್ಬಿಡುತ್ತೆ. ಹೆಚ್ಚು ನಾವು ಅದಕ್ಕೆ ಸ್ವೀಟನ್ನು ಸೇರಿಸ್ಕೋಬೇಕಾಗಿ ಇರಲ್ಲ. ಹಾಗೆಯೇ ಬಾಳೆಹಣ್ಣು ಇರೋದ್ರಿಂದ ಚೆನ್ನಾಗಿ ಅನಿಸುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ವೀಟ್ಗೆ. ನೀವು ಬೆಲ್ಲ ಇಲ್ಲ ಅಂದರೆ ಹನಿಯನ್ನು ಸೇರಿಸ್ಕೋಬೋದು. ಅದಾದಮೇಲೆ ಸ್ಮೂದಿ ಕಂಪ್ಲೀಟಾಗಿ ರೆಡಿ ಆಯಿತು. ನೆಕ್ಸ್ಟ್ ಈಗ ನಾನು ಬೆಟ್ಟದ ನೆಲ್ಲಿಕಾಯಿಂದ ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಆ ಜ್ಯೂಸ್ಗೆ ಮತ್ತು ಏನೇನು ಸೇರಿಸ್ಬಿಟ್ಟು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಈ ಸ್ಮೂದಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಕಾಯಿ ಹಾಲನ್ನು ಸೇರಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಹೇಗೆ ಕೊಬ್ಬರಿಯನ್ನು ತಿಂತೀವಲ್ವ ಅದೇ ರೀತಿ ಅದರ ಹಾಲನ್ನು ಮಾತ್ರ ಸೇರಿಸ್ಕೊಳ್ತಾ ಇದ್ದೀವಿ. ಎಷ್ಟು ಬೇಕಾಗುತ್ತೆ ಅಷ್ಟು ಸೇರಿಸ್ಕೋಬೋದು. ನಾನು ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ, ಕುಡಿಯೋ ಥರ ಮಾಡ್ಕೊಂಡಿದ್ದೆ. ಅದಾದಮೇಲೆ ಬೆಟ್ಟದ ನೆಲ್ಲಿಕಾಯಿ ಕೂಡ ಇದ್ರದ್ದು ಜ್ಯೂಸನ್ನು ಫಸ್ಟು ಖಾಲಿ ಹೊಟ್ಟೆಲಿ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಸ್ಟಾರ್ಟಿಂಗ್ ಯೂಸ್ ಮಾಡ್ತಾಯಿದ್ರೆ, ಫಸ್ಟ್ ಟೈಮ್ ಆಮ್ಲ ಜ್ಯೂಸನ್ನ ಯೂಸ್ ಮಾಡ್ತಾಯಿದ್ರೆ ಒಬ್ಬರಿಗೆ 2 ಅಥವಾ 1 ಅಳತೆಯಲ್ಲಿ ಮಾತ್ರನೇ ಮಾಡ್ಕೋಬೇಕು. ಸ್ವಲ್ಪ ಬಾಡಿಗೆ ರೂಢಿ ಆಗೋವರೆಗೂ ಅಷ್ಟೇ. ಒಂದು ನೀವು ಕುಡಿದು ಒಂದು 4-5 ಸರಿ ಕುಡಿತಾ ಇದ್ದೀರಾ ಅಂದಾದಮೇಲೆ ಎಷ್ಟಾಗುತ್ತೆ ಎಷ್ಟಾದ್ರೂ ನಾವು ಮಾಡ್ಕೋಬೋದು. ಬಟ್ ಸ್ಟಾರ್ಟಿಂಗ್ 2 ಅಥವಾ 1 ಮಾತ್ರ ಸೇರಿಸ್ಕೋಬೇಕು. ಅದಾದಮೇಲೆ ಇದಕ್ಕೆ ಫ್ರೆಶ್ಶಾಗಿ ತೊಳೆದಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ 1 ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಮತ್ತು ಬೆಟ್ಟದ ನೆಲ್ಲಿಕಾಯಿನ ಸೇರಿಸಿ ನಾವು ಜ್ಯೂಸ್ ಮಾಡ್ಕೊಳ್ತೀವಲ್ವ, ಅದ್ರದ್ದು ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಅದ್ರದ್ದೊಂದು ಘಮ ಬರ್ತಾ ಇರುತ್ತೆ, ಅರೋಮಾ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಇದಕ್ಕೆ ಮತ್ತೇನು ಸೇರಿಸ್ಕೊಳ್ಳೋ ಅಗತ್ಯ ಇರಲ್ಲ. ಉಪ್ಪು, ಬೇರೆ ಏನು ಜಿಂಜರ್, ಖಾರಕ್ಕಾಗಿ ಪೆಪ್ಪರ್ ಆ ಥರ ಏನೂ ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ನಾನೊಂದು 5ರಿಂದ 6 ಬೆಟ್ಟದ ನೆಲ್ಲಿಕಾಯಿನ ಸೇರಿಸ್ಕೊಂಡು ಒಂದಿಷ್ಟಿಷ್ಟು ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈ ಥರ ಎಲ್ಲ ಸೋಸ್ಕೊಂಡು ತೆಗೆದ್ಮೇಲೆ ಅದು ಗಟ್ಟಿಯಾಗಿ ಈ ಥರ ಪಲ್ಪ್ ಮೇಲೆ ಉಳಿಯುತ್ತೆ. ಅದಾದಮೇಲೆ ಈಗ ಆಮ್ಲ ಜ್ಯೂಸ್ ರೆಡಿ ಆಯಿತು. ನೆಕ್ಸ್ಟು ಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೋಟಲಾಗಿ ಜ್ಯೂಸ್ ಆಯಿತು, ಸ್ಮೂದಿ ಆಯಿತು, ಮತ್ತು ಹಣ್ಣು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸೌತೆಕಾಯಿ ಇದ್ದರೂ ಕೂಡ ನಾವು ಕಟ್ ಮಾಡಿ ಇಟ್ಕೋಬೋದು. ಫಸ್ಟು ಎದ್ದ ತಕ್ಷಣವೇ 1 ಅವರ್ ಅಥವಾ 2 ಅವರ್ ಫಾಸ್ಟಿಂಗ್ ಇರಬೇಕು ಖಾಲಿ ಹೊಟ್ಟೆಯಿಂದ. ಅದಾದಮೇಲೆ ಯೂಶ್ವಲಿ ನಾವೆಲ್ಲ ಫ್ರೆಶಪ್ ಆಗೋವರೆಗೂ ಅಷ್ಟೇ 2 ತಾಸು ಆಗೇ ಹೋಗಿರುತ್ತೆ. ಎದ್ದ ತಕ್ಷಣ ಯಾರೂ ತಿನ್ನಲ್ಲ ಅಲ್ವಾ. ಅಷ್ಟರಲ್ಲಿ ಅದಾದಮೇಲೆ ಏನು ಮಾಡಬೇಕು, ಮೊದಲಿಗೆ ಜ್ಯೂಸನ್ನೇ ಕುಡಿಬೇಕು. ಯಾವ ಥರ ಜ್ಯೂಸ್ ಅಂದರೆ ವೆಜಿಟೇಬಲ್ ಜ್ಯೂಸನ್ನೇ ಕುಡಿಬೇಕು, ಹಣ್ಣಿನ ಜ್ಯೂಸ್ ಕುಡಿಬಾರ್ದು.
ಈ ಬೆಟ್ಟದ ನೆಲ್ಲಿಕಾಯಿ ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಕುಡಿಬೋದು, ಸೊಪ್ಪಿನ ಜ್ಯೂಸು ಅಥವಾ ಎಲ್ಲ ಸೊಪ್ಪು ಟೊಮ್ಯಾಟೊಗಳನ್ನು ಸೇರಿಸಿ ಜ್ಯೂಸ್ ಮಾಡಿಕೊಂಡು ಅದನ್ನು ಕುಡಿಬೋದು. ಅದಾದಮೇಲೆ ಅದಕ್ಕೆ ಅಟ್ಲೀಸ್ಟ್ 1ರಿಂದ 2 ತಾಸು ಗ್ಯಾಪ್ ಕೊಡಲೇಬೇಕು. ಆದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಸ್ಮೂದಿಯನ್ನು ತಿನ್ಬೋದು. ಯಾವುದೇ ಹಣ್ಣಿನ ಸ್ಮೂದಿಯನ್ನು ನಾವು ಮಾಡ್ಕೋಬೋದು. ನಾನು ಕೆಲವೊಂದು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ಎಷ್ಟೊಂದು ಸ್ಮೂದೀಸ್ನ. ಹಾಗೆಯೇ ಮುಂದಿನ ಲಾಗಲ್ಲಿ ಕೂಡ ನಾನು ತೋರಿಸ್ತೀನಿ. ಇವತ್ತು ಬರೀ ಆ್ಯಪಲ್ ಬಾಳೆಹಣ್ಣು ಸ್ಮೂದಿ ಮಾಡ್ಕೊಂಡಿದ್ದೆ, ಅದು ಬ್ರೇಕ್ಫಾಸ್ಟ್ಗೆ ಆಯಿತು. ಮೊದಲು ಬ್ರೇಕ್ಫಾಸ್ಟ್ಗೆ ಜ್ಯೂಸೇ ಆಯಿತು. ನೆಕ್ಸ್ಟು ಸ್ವಲ್ಪ ಹೊತ್ತಾದಮೇಲೆ ಸ್ಮೂದಿ, ಆಮೇಲೆ ಮಧ್ಯಾಹ್ನ ಊಟದ ಟೈಮ್ಗೆ ಸ್ಮೂದಿ ತಿಂದಾದಮೇಲೆ ಕೂಡ 2 ತಾಸು ಗ್ಯಾಪ್ ಇರಬೇಕು. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತ ಯಾವುದಾದ್ರೂ ಹಣ್ಣುಗಳನ್ನು ನಾವು ತಿನ್ಕೋಬೋದು. ಸೊ ಇವತ್ತು ನಾನು ವಾಟರ್ ಮೆಲನ್ನ ಕಟ್ ಮಾಡಿ ಇಡ್ತಾಯಿದ್ದೀನಿ. ಇದೆಲ್ಲ ಮಧ್ಯಾಹ್ನದವರೆಗೂ ಪೂರ್ತಿ ಅಡುಗೆ ನಮಗೆ ರೆಡಿಯಾದ ಹಾಗೇ ಆಯಿತು. ಅದಾದಮೇಲೆ ನಮಗೆ ಮಧ್ಯ ಮಧ್ಯದಲ್ಲಿ ತುಂಬ ಹೊಟ್ಟೆ ಹಸಿವು ಅನಿಸಿದರೆ ನಾವು ಸೌತೆಕಾಯಿ, ಟೊಮ್ಯಾಟೊ ಹಸಿದನ್ನೇ ಏನನ್ನಾದರೂ ತಿನ್ಕೋಬೋದು. ಈ ಥರ ಡಯಟ್ ಮಾಡಿದಾಗ ಬೇಯಿಸಿರುವಂಥ ಅಡುಗೆನ ತಿನ್ನಬಾರ್ದು. ರಾತ್ರಿಗೆ ತಿನ್ಬೋದು. ರಾತ್ರಿ ಒನ್ ಟೈಮ್ ಮಾತ್ರ ಕುಕ್ಡ್ ಫುಡ್, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಈ ಥರದ್ದೇ ರಾ ಫುಡ್ಡನ್ನೇ ತಿನ್ನಬೇಕಾಗತ್ತೆ. ಹಸಿ ತರಕಾರಿ, ಹಸಿ ಹಣ್ಣುಗಳು ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ ಎಲ್ಲದೂ ರೆಡಿ ಆಯಿತು. ಬೆಳಗಿನ ಖಾಲಿ ಹೊಟ್ಟೆಗೆ ಜ್ಯೂಸ್, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಸ್ಮೂದಿ ರೆಡಿ ಆಯಿತು. ನಂತರ ಹಣ್ಣುಗಳು ನಮಗೆ ಮಧ್ಯದಲ್ಲಿ ಇಷ್ಟೆಲ್ಲ ಆದಮೇಲೆ, ಯಾಕಂದರೆ ಈ ಥರ ಹಣ್ಣುಗಳನ್ನ ತಿಂದಾಗ ಬೇಗ ಹೊಟ್ಟೆ ಹಸಿವಾಗುತ್ತೆ. ಊಟ ಆದರೆ ಸ್ವಲ್ಪ ಡೈಜೆಷನ್ ಆಗಿ ಟೈಮ್ ತಗೊಳುತ್ತೆ, ಹಣ್ಣುಗಳು ಬೇಗ ಕರಗಿಬಿಡುತ್ತೆ. ಹಸಿವಾದಾಗ ನಾವು ಮಧ್ಯದಲ್ಲಿ ಏನಾರು ತಿನ್ನಬೇಕು ಅನಿಸಿದ್ರೆ ಸೌತೆಕಾಯಿ, ಟೊಮ್ಯಾಟೊ ತಿನ್ಬೋದು. ಈ ಥರ ವಾರದಲ್ಲಿ 2 ದಿನ 3 ದಿನ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವೇನು ಬೇಯಿಸಿರೋ ಅಡುಗೆಯನ್ನೆಲ್ಲ ತಿಂದಿರ್ತೀವಲ್ವ, ಅದು ದೇಹದಲ್ಲಿ ಅಷ್ಟು ಕ್ಲೀನ್ ಆಗಿರಲ್ಲ, ಟಾಕ್ಸಿನ್ ಥರ ಅಲ್ಲಿ ಇಲ್ಲಿ ಹಾಗೇ ಉಳ್ಕೊಂಡಿರುತ್ತೆ. ಹಾಗಾಗಿ ಈ ಥರ ಡಯಟ್ನ ನಾವು ವಾರದಲ್ಲಿ 2 ಅಥವಾ 3 ದಿನ ಮಾಡೋದ್ರಿಂದ ದೇಹದಲ್ಲಿರುವಂಥ ಎಲ್ಲ ಟಾಕ್ಸಿನ್ನ ಇದು ರಿಮೂವ್ ಮಾಡುತ್ತೆ. ಕೆಲವೊಬ್ಬರಿಗೆ ತಲೆನೋವು ಬರ್ಬೋದು, ಮತ್ತು ಶೀತ ಆಗ್ಬೋದು, ರನ್ನಿಂಗ್ ನೋಸ್ ಆಗಿಬಿಟ್ಟು ಕಫ ಎಲ್ಲ ಕ್ಲೀನ್ ಆಗುತ್ತೆ, ಇಲ್ಲ ಮೋಷನ್, ಲೂಸ್ ಮೋಷನ್ ಈ ಥರ ಏನಾದರೂ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ಆದಾಗ ನಮ್ಮ ದೇಹದಲ್ಲಿ ಅಲ್ಲಿ ಇಲ್ಲಿ ಸ್ಟಾಕ್ ಆಗಿರುವಂಥ ಟಾಕ್ಸಿನ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಟಾಕ್ಸಿನ್ ಹಾಗೆ ಇತ್ತು ಅಂದರೆ ತುಂಬಾ ಡೇಂಜರ್ ಹೆಲ್ತಿಗೆ. ಹಾಗಾಗಿ ಈ ಥರದ್ದು ಡಯಟ್ನ ನಾವು ಅವಾಗವಾಗ ಮಾಡ್ತಾಯಿದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರು ಬೇಕಾದರೂ ಮಾಡ್ಬೋದು. ಡಯಾಬಿಟಿಸ್ ಇರೋರು, ಚಿಕ್ಕ ಮಕ್ಳಿಗೂ ಕೂಡ ನಾವು ಇದನ್ನೆಲ್ಲ ಮಾಡಿಸ್ಬೋದು. ಹಾಗೆ ನೀವು ಟ್ರೈ ಮಾಡಿ ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. Thank you friends, thanks for watching.